N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಕಲಬುರಗಿಯ ಚಿಂಚೋಳಿ ತಾಲೂಕಿನ ಯುವತಿಯೊಬ್ಬರ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿ ಬೆದರಿಕೆ ಹಾಕಿದಂಥ ಆರೋಪದ ಮೇಲೆ ರಾಜ್ಯ ಮೀಸಲು ಪಡೆಯ ಸಿಬ್ಬಂದಿ ಯಲ್ಲಾಲಿಂಗ ಮೇತ್ರಿ ವಿರುದ್ಧ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂಥದ್ದು. ಹೈದರಾಬಾದ್ನಲ್ಲಿದ್ದಂಥ ಯುವತಿಯು ಸಾಮಾಜಿಕ ಜಾಲತಾಣದ ಮೂಲಕ ಯಲ್ಲಾಲಿಂಗ ಅನ್ನುವಂಥ ವ್ಯಕ್ತಿಗೆ ಪರಿಚಯ ಆದರು. ಹಲವು ದಿನಗಳು ಇಬ್ಬರು ಕೂಡ ಫೋನ್ನಲ್ಲಿ ಮಾತಾಡ್ತಾ ಇದ್ರು. ಮದುವೆ ಆಗೋದಾಗಿ ನಂಬಿಸಿದಂಥ ಯಲ್ಲಾಲಿಂಗ ಆಗಸ್ಟ್ ಹದಿಮೂರರಂದು ಯುವತಿಯನ್ನ ಕಲಬುರಗಿಗೆ ಕರೆದುಕೊಂಡು ಹೋಗಿದ್ದ. ಬಸ್ ನಿಲ್ದಾಣದ ಸಮೀಪದ ಲಾಡ್ಜ್ನಲ್ಲಿ ಇರಿಸಿ ಮದುವೆ ಆಗೋದಾಗಿ ಪುಸಲಾಯಿಸಿ ಬಲವಂತವಾಗಿ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾನೆ ಅಂತ ಹೇಳಿ ಆರೋಪಿಸಿ ಯುವತಿ ದೂರನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಪೊಲೀಸರು ಮಾಹಿತಿಯನ್ನು ತಿಳಿಸಿದ್ದಾರೆ. ಲೈಂಗಿಕ ದೌರ್ಜನ್ಯ ಎಸಗಿದ ಬಳಿಕ ಫೋನ್ ಕರೆಗಳಿಗೆ ಸರಿಯಾಗಿ ಪ್ರತಿಕ್ರಿಯಿಸ್ತಾ ಇಲ್ಲ. ಯುವತಿಯು ಮದುವೆಯ ಬಗ್ಗೆ ಪ್ರಸ್ತಾಪಿಸಿದಾಗ, ನಾನು ಪೊಲೀಸ್ ಆಗಿದ್ದೀನಿ, ಬೇರೆಯವರನ್ನ ಮದುವೆ ಆದರೆ ಹೆಚ್ಚಿನ ವರದಕ್ಷಿಣೆ ಸಿಗುತ್ತೆ, ನಿನ್ನಿಂದ ನನಗೆ ಯಾವುದೇ ರೀತಿಯಾದಂಥ ಹಣ ಸಿಗೋದಿಲ್ಲ, ಮನೆಯವರು ಒಪ್ಪೋದಿಲ್ಲ ಅಂತ ಹೇಳಿ ನಿರಾಕರಿಸಿದ್ದಾನೆ. ಈ ಬಗ್ಗೆ ಯಾರಿಗಾದ್ರೂ ಕೂಡ ಹೇಳಿದ್ರೆ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಜೀವ ಬೆದರಿಕೆಯನ್ನು ಹಾಕಿದ್ದ ಅಂತ ಹೇಳಿ ಯುವತಿ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಆಳಂದ್ ತಾಲೂಕಾ ಮಾದನಿಪ್ಪರ್ಗ ಗ್ರಾಮ. ಆತ ಸರ್, ಅವ್ರು ಏನು ಮಾಡಿದ್ದಾರೆ ಅಂದ್ರೆ, ಕಳೆದ ಮೇ ತಿಂಗಳಿನಲ್ಲಿ ಸರ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿ ನನ್ನ ಜೊತೆ ಅವರು ಸಾ ಫ್ರೆಂಡ್ಶಿಪ್ ಆಗಿ ಸ್ಟಾರ್ಟಿಂಗ್ ಮೊದಲು ಮೊದಲು ಮಾತಾಡ್ತಿದ್ರು ಸರ್. ಆಮೇಲೆ ನಿಮ್ದೂರು ನಮ್ದೂರು ಯಾವ್ದಂತ ಎಲ್ಲ ಕೇಳ್ಕೊಂಡ್ರು. ಕೇಳ್ಕೊಂಡು ನನ್ನ ಜೊತೆ ಫೋನಲ್ಲಿ ನಂಬರ್ ಕೊಡಿ ಕಾಂಟ್ಯಾಕ್ಟ್ ಅಂದರೆ ನಾನು ಕೊಟ್ಟಿಲ್ಲ ಸರ್. ಅವರೇ ನಾನು ನಂಬರ್ ಕೊಡ್ತೀನಿ ಕಾಲ್ ಮಾಡಿ ಅಂತ ಹೇಳಿ ನನ್ನ ಜೊತೆ ಎಲ್ಲ ನಂಬರ್ ತೊಗೊಂಡ್ರು ಸರ್. ನಂಬರ್ ತೊಗೊಂಡು ಡೈಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮಾತಾಡ್ಕೊತ ನೈಟ್ ವಿಡಿಯೋ ಕಾಲ್ ಮಾಡೋದಾಗಲಿ ಅಥವಾ ನನ್ನ ಜೊತೆ ಮಿಸ್ಸಸ್ ಮಿಸ್ಬಿಹೇವ್ ಮಾತಾಡೋದಾಗಲಿ ಎಲ್ಲ ಮಾಡಿದ್ದಾರೆ ಸರ್. ಸತತವಾಗಿ ನನಗೆ ನಾಲ್ಕು ತಿಂಗಳು ನನ್ನ ಜೊತೆಯಲ್ಲಿ ಮಾತಾಡಿದ್ದಾರೆ ಸರ್. ನನ್ಗೆ ಎರಡು ತಿಂಗಳು ನನ್ನ ಮೊಬೈಲ್ ಕರೆನ್ಸಿ ಕೂಡ ಅವರೇ ಹಾಕ್ಸಿದ್ದಾರೆ. ಆಗಸ್ಟ್ ಹದಿಮೂರನೇ ತಾರೀಕು ಸರ್ ನೈಟ್ ಏನಾಯ್ತು ಅಂತಂದರೆ, ಅವರು ಮಾತಾಡೋದು ನಮ್ಮ ಮನೇಲಿ ನಮ್ಮ ತಮ್ಮ ನೋಡಿ ಹೊಡೆದಿದ್ದಾರೆ ಸರ್. ಹೊಡೆದಿದ್ದಾರೆ. ನಾನು ಇವ್ರಿಗೆ ಫೋನ್ ಮಾಡಿದ್ದೀನಿ, ಯಲ್ಲಾಲಿಂಗ ಮೇತ್ರಿ ಅವರಿಗೆ ಫೋನ್ ಮಾಡಿದ್ರು. ಆತ ನನಗೆ ಏನಂದಿದ್ದಾರೆ ಸರ್, ನಾನು ಹೇಗಿದ್ರು ಭೀ ನಿನ್ನ ಮದುವೆ ಆಗೋಳ್ತಾನೆ, ನೀನು ಕಲ್ಬುರ್ಗಿಗೆ ಬಂದ್ಬಿಡು, ಎಲ್ಲಿಗೂ ಹೋಗ್ಬೇಡ ಅಂತೇಳಿ ನನ್ಗೆ ಹೈದ್ರಾಬಾದಿಂದ ಕಲ್ಬುರ್ಗಿಗೆ ಕರೆಸಿದ್ದಾರೆ ಸರ್. ಕರೆಸ್ಬಿಟ್ಟು ಅದಕ್ಕಿಂತಲೂ ಮುಂಚೆ ಎಂಟು ನೈಟ್ ಎಂಟೂವರೆಗೆ ಜೈರಾಬಾದಲ್ಲಿ ಎಂಟೂವರೆಗೆ ನನ್ನ ಕಡೆಯಿಂದ ಆಧಾರ್ ಕಾರ್ಡ್ ವಾಟ್ಸಪ್ ಮಾಡ್ಕೊಂಡಿದ್ದಾರೆ ಸರ್. ಯಾತಕ್ಕೆ ಆಧಾರ್ ಕಾರ್ಡ್ ಯಾಕೆ ತೊಗೊತಿದ್ದೀರ ಅಂತ ಕೇಳಿದ್ರೆ, ಇಲ್ಲ ನೀನು ಹಾಕು, ನಾನು ಹೇಳ್ತೀನಿ, ಇಲ್ಲೇ ನಮ್ಮ ಫ್ರೆಂಡ್ ಅಕ್ಕ ಇದ್ದಾರೆ, ಅವ್ರ ಮನೇಲಿ ಇಡ್ತೀನಿ, ಇಲ್ಲಾಂದ್ರೆ ನಿನಗೆ ನೈಟ್ ಪಿ ಜಿ ಮಾಡಿ ಇಡ್ತೀನಿ ಅಂತ ಹೇಳಿದ್ರು ಸರ್. ನಾನು ಹಾಕಿದೆ ರೀ. ಆಮೇಲೆ ಹತ್ತು ಸುಮಾರು ಟೈಮು ಹತ್ತು ಗಂಟೆ ಆಗಿತ್ತು ಸರ್. ಹತ್ತು ಗಂಟೆಗೆ ನಾನು ಹುಮ್ನಾಬಾದ್ ರಿಂಗ್ ರೋಡ್ ಇಳ್ಕೊಂಡೆ. ಅವರು ಬೈಕ್ ತೊಗೊಂಡು ಬಂದು ನನ್ನ ಬೈಕ್ ಮೇಲೆ ಕುಂಡ್ರಸ್ಕೊಂಡು ಸೀದಾ ಅಶೋಕ ಓಟ್ ಬಸ್ ಸ್ಟಾಪ್ ಹತ್ರ ಇರೋ ಅಶೋಕ ಲಾಡ್ಜಿಗೆ ಕರ್ಕೊಂಡು ಹೋದ್ರು ಸರ್. ಕರ್ಕೊಂಡೋಗಿ ಅಲ್ಲಿ ನನಗೆ ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ದೀರಾ ನೀವು ಅಂತ ಕೇಳಿದ್ರೆ, ನಾವು ನಾಳೆ ಬೆಳಗ್ಗೆ ಆಗೋಣ, ಇವಾಗ ಎಲ್ಲೂ ರೂಮ್ ಸಿಗಂಗಿಲ್ಲ, ನೀನು ಒಬ್ಬಳೇ ಒಂದು ದಿವಸ ಇಲ್ಲಿ ನೈಟ್ ಇಲ್ಲೇ ತಂಗೋಣ, ಬೆಳಗ್ಗೆ ಎದ್ದು ಮದುವೆ ಆಗೋಣ ಅಂತ ಹೇಳಿದ್ರು ಸರ್. ಬೆ ನಾನು ಯಾ- ಇಲ್ಲಿ ನೀವು ಒಬ್ರನ್ನ ಒಂದು ಕಂಡೀಷನ್ ಹೇಳಿದೆ ಸರ್, ನೀವು ಇಲ್ಲಿ ಇರಬಾರ್ದು, ನಾನು ಒಬ್ಬಳೇ ಇರ್ತೀನಿ ರೂಮಲ್ಲಿ, ನೀವು ಹೋಗಿ ಇರಬೇಡಿ ಅಂತಂದರೆ, ಇಲ್ಲ ಇಲ್ಲ ನಾನು ಹೇಗೂ ಮದುವೆ ಆಗೋಳಲ್ಲ ಅಂತ ಹೇಳ್ಬಿಟ್ಟು ನನ್ನ ಜೊತೆನೇ ಉಳ್ಕೊಂಡು ನನ್ನ ಜೊತೆ ದೈಹಿಕ ಸಂಪರ್ಕ ಬೆಳೆಸಿ ನನ್ನನ್ನು ಮಿಸ್ಯೂಸ್ ಮಾಡಿ ಬಳಸ್ಕೊಂಡು ಸರ್ ಬೆಳಿಗ್ಗೆ ನನ್ನ ಬಿಟ್ಟು ಬಿಟ್ಟು ಹೋಗಿದ್ದಾರೆ ಸರ್. ಬೆಳಿಗ್ಗೆ ಮಾರ್ನಿಂಗ್ ಅವ್ರ ಫ್ರೆಂಡನ್ನು ಕರೆಸ್ಬಿಟ್ಟು ಲಾಡ್ಜ್ ಡೋರ್ ಬರೀತಿದ್ರು ಸರ್. ಬಡಿತಿದ್ರು. ನಾನು ಯಾರು ಅಂತ ಡೋರ್ ತೆಗ್ದೆ, ತೆಗ್ದಿದ್ರೆ ಅವರು ಅನ್ನೋನ್ ಪರ್ಸನ್ ಅಂತ ನಾನು ಚೀರ್ಕೊ ಕಿರ್ಚ್ಕೊಂಡು ನಾನು ಡೋರ್ ಲಾಕ್ ಮಾಡ್ಕೊಂಡೆ ಸರ್. ಆಮೇಲೆ ಲಾಡ್ಜ್ನವರು ವಿಚಾರಿಸಿದಾಗ ಅವರೆಲ್ಲನೂ ಹೇಳಿದ್ರು ಸರ್, ನಮ್ಮ ಜೊತೆ ಈ ರೀತಿ ಅನ್ಯಾಯ ಆಗಿದೆ ಅಂತ ಹೇಳಿದ್ರು.
ಪೊಲೀಸ್ ಅಧಿಕಾರಿಗಳಾಗಿರ್ತಕ್ಕಂಥ ಎ ಸಿ ಪಿ ಸಾಹೇಬರು ಅವನ ಮೇಲೆ ಎಫ್ ಐ ಆರ್ ಮಾಡಿ ಅಂತೇಳಿ ರೈಟರ್ನ ಕರೆಸಿ ಹೇಳಿದಾಗ ಅಲ್ಲಿರ್ತಕ್ಕಂಥ ವಾಜಿದ್ ಪಟೇಲ್ ಏನು ಮಹಿಳಾ ಇನ್ಸ್ಪೆಕ್ಟರ್ ಆಗಿ ಏನು ವರ್ಕ್ ಮಾಡ್ತಾ ಇದ್ದಾರ, ಇವ್ರು ಮಹಿಳಾ ಇನ್ಸ್ಪೆಕ್ಟರ್ ಇಲ್ಲಿ, ಇವರು ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಇನ್ಸ್ಪೆಕ್ಟರ್ ಇವರು. ಈ ಕೂಡಲೇ ಇವ್ರಿಗೆ ಅಮಾನತ್ ಮಾಡಬೇಕು. ಮೂವತ್ತ್ನಾಲ್ಕು ದಿನಗಳಾದ್ರೂ ಸಹಿತ ಈ ಹೆಣ್ಣು ಮಗಳನ್ನು ಕರೆಸಿ ಬೆಳಗ್ಗೆ ಕರೆಸೋದು, ಸಾಯಂಕಾಲ ಹತ್ತು ಗಂಟೆಗೆ ಬಿಡೋದು. ಈ ಹೆಣ್ಣು ಮಗಳಿಗೆ ಏನಾದರೂ ಹೊಣೆಗಾರ ಯಾರು? ಅದಕ್ಕೆ ನಾನು ಹೇಳ ಬಯಸೋದಿಷ್ಟೇ, ಕಮಿಷನರ್ ಸಾಹೇಬ್ರು ಗಮನಕ್ಕಿದೆ, ಎ ಸಿ ಪಿ ಸಾಹೇಬ್ರು ಗಮನಕ್ಕಿದೆ. ಈ ವಾಜಿದ್ ಪಟೇಲ್ ಸಾಹೇಬ್ರು ಏನಪ್ಪ ಅಂತಂದ್ರೆ ಆ ಕಡೆ ಏನು ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ, ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ಈ ಕೂಡಲೇ ಜಿಲ್ಲಾಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಮಾನ್ಯ ಪೊಲೀಸ್ ಕಮಿಷನರ್ ಆಗಿರ್ಬೋದು, ಇದು ತಮ್ಮ ಗಮನಕ್ಕೆ ಪ- ಪ- ತೆಗೆದುಕೊಂಡು ಇಮಿಡಿಯೇಟ್ ಆಗಿ ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಒಂದು ವೇಳೆ ನ್ಯಾಯ ಸಿಲ್ಲ, ಅವನ ಮೇಲೆ ಎಫ್ ಐ ಆರ್ ಮಾಡಿ ಕಾನೂನು ಕ್ರಮ ಜರುಗಿಸ್ಬೇಕು. ಅವ ಏನೆಲ್ಲ ಲಿಂಗ ಮೇತ್ರಿ ಅಂತದನ ನಾಲಾಯಕ, ಅವ್ನ್ ಯಾವ ಸಂಬಂಧಪಟ್ಟ ಇಲಾಖೆ ಅದ, ಈ ಕೂಡಲೇ ಅವನಿಗೆ ಅಮಾನತ್ ಮಾಡ್ಬೇಕು ಅಲ್ಲಿಂದ ಅಂತ ಹೇಳ್ತಾ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.